ಮೊದಲನೇ ಪ್ರಶ್ನೆ, ಎಲೆಗಳ ತರಕಾರಿಗಳಲ್ಲಿ ಯಾವ ವಿಟಮಿನ್ ಇರುತ್ತದೆ? A vitamin C, B vitamin A, C vitamin E, D vitamin D. ಉತ್ತರ ಬಿ ವಿಟಮಿನ್ ಎ. ಎರಡನೇ ಪ್ರಶ್ನೆ, ಒಂದು ದಿನದಲ್ಲಿ ಸುಮಾರಾಗಿ ಎಷ್ಟು ಸೆಕೆಂಡ್ಗಳು ಇರುತ್ತವೆ? ಎ ಎಂಬತ್ತಾರು ಸಾವಿರದ ನಾಲ್ಕುನೂರು, ಬಿ ಎಂಬತ್ತೈದು ಸಾವಿರದ ಐದುನೂರು, ಸಿ ತೊಂಬತ್ತು ಸಾವಿರದ ನಾಲ್ಕುನೂರು, ಡಿ ಎಂಬತ್ತಾರು ಸಾವಿರ. ಉತ್ತರ ಎ ಎಂಬತ್ತಾರು ಸಾವಿರದ ನಾಲ್ಕುನೂರು. ಮೂರನೇ ಪ್ರಶ್ನೆ, ಪರೀಕ್ಷೆಗಳನ್ನು ಮೊಟ್ಟ ಮೊದಲ ಬಾರಿಗೆ ಯಾವ ದೇಶದವರು ಕಂಡುಕೊಂಡರು? A Japan, B China, C India, D America. ಉತ್ತರ ಬಿ ಚೈನಾ. ನಾಲ್ಕನೇ ಪ್ರಶ್ನೆ, ಯಾವ ರಾಜಕೀಯ ಪಕ್ಷವು ತನ್ನ ಪಕ್ಷದ ಚಿಹ್ನೆಯಾಗಿ ಹಸ್ತವನ್ನು ಹೊಂದಿದೆ? A Congress, B B J P, C J D S, D Aam Aadmi ಪಕ್ಷ. ಉತ್ತರ ಎ ಕಾಂಗ್ರೆಸ್. ಐದನೇ ಪ್ರಶ್ನೆ, ಯಾವ ದೇಶದಲ್ಲಿ ರಾತ್ರಿ ಮಾತ್ರ ಮಳೆ ಬರುತ್ತದೆ? A Thailand, B Cuba, C Switzerland, D D Geneva. ಉತ್ತರ ಎ ಥೈಲ್ಯಾಂಡ್. ಆರನೇ ಪ್ರಶ್ನೆ, ಕರ್ನಾಟಕ ರಾಜ್ಯದ ಪ್ರಾಣಿ ಯಾವುದು? ಎ ಆನೆ, ಬಿ ಸಿಂಹ, ಸಿ ಒಂಟೆ, ಡಿ ಹುಲಿ. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಏಳನೇ ಪ್ರಶ್ನೆ, ಪ್ಲೇಗ್ ಕಾಯಿಲೆ ಯಾವ ಜೀವಿಯಿಂದ ಹರಡುತ್ತದೆ? ಎ ನೊಣ, ಬಿ ಬೆಕ್ಕು, ಸಿ ಜಿರಳೆ, ಡಿ ಇಲಿ. ಉತ್ತರ ಡಿ ಇಲಿ. ಎಂಟನೇ ಪ್ರಶ್ನೆ, ಯಾವ ಪ್ರಾಣಿಯು ಆಹಾರವನ್ನು ಬಚ್ಚಿಟ್ಟು ಅದನ್ನು ಮರೆತು ಬಿಡುತ್ತದೆ? ಎ ಆನೆ, ಬಿ ಅಳಿಲು, ಸಿ ನಾಯಿ, ಡಿ ನವಿಲು. ಉತ್ತರ ಬಿ ಅಳಿಲು. ಒಂಬತ್ತನೇ ಪ್ರಶ್ನೆ, ಯಾವ ಬೆಳೆಯನ್ನು ಒಂಟಿ ಬೆಳೆ ಎಂದು ಕರೆಯಲಾಗುತ್ತದೆ? ಎ ರಾಗಿ, ಬಿ ಜೋಳ, ಸಿ ಅಕ್ಕಿ, ಡಿ ಮೆಕ್ಕೆಜೋಳ. ಉತ್ತರ ಬಿ ಜೋಳ. ಹತ್ತನೇ ಪ್ರಶ್ನೆ, ನಾಯಿ ಕಚ್ಚಿದರೆ ಬರುವ ವ್ಯಾಧಿ? A asthma, B rabies, C ಮಧುಮೇಹ, ಡಿ ಉಬ್ಬಸ.
ಉತ್ತರ ಬಿ ರಬಿಶ್. ಹನ್ನೊಂದನೇ ಪ್ರಶ್ನೆ, ಯಾವುದನ್ನು ಹೆಚ್ಚಿಗೆ ತಿಂದರೆ ಕೂದಲು ಉದುರುತ್ತದೆ? ಎ ಸಕ್ಕರೆ, ಬಿ ಅರಿಶಿಣ, ಸಿ ಮೆಣಸಿನಕಾಯಿ, ಡಿ ಬೆಲ್ಲ. ಉತ್ತರ ಎ ಸಕ್ಕರೆ. ಹನ್ನೆರಡನೇ ಪ್ರಶ್ನೆ, ಯಾವ ಪ್ರಾಣಿಯು ಮೆಟ್ಟಿಲೇರುತ್ತದೆ ಮತ್ತು ಇಳಿಯಲು ಆಗುವುದಿಲ್ಲ? ಎ ಕುದುರೆ, ಬಿ ಕತ್ತೆ, ಸಿ ಒಂಟೆ, ಡಿ ಆಕಳು. ಉತ್ತರ ಡಿ ಆಕಳು. ಹದಿಮೂರನೇ ಪ್ರಶ್ನೆ, ಅತಿಯಾದ ಬಾಯಾರಿಕೆ ಇದ್ದರೆ ಯಾವ ಕಾಯಿಲೆಗೆ ಸೂಚನೆಯಾಗಿದೆ? ಎ ಮಧುಮೇಹ, ಬಿ ಅಸ್ತಮಾ, ಸಿ ರಕ್ತದೊತ್ತಡ, ಡಿ ಕ್ಯಾನ್ಸರ್. ಉತ್ತರ ಎ ಮಧುಮೇಹ. ಹದಿನಾಲ್ಕನೇ ಪ್ರಶ್ನೆ, ಯಾವ ವಿಟಮಿನ್ ಕೊರತೆಯಿಂದ ಒಸಡುಗಳಲ್ಲಿ ರಕ್ತಸ್ರಾವಕ್ಕೆ ಕಾರಣವಾಗುತ್ತದೆ? A vitamin K, B vitamin D, C vitamin C, D vitamin E. ಉತ್ತರ ಸಿ ವಿಟಮಿನ್ ಸಿ. ಹದಿನೈದನೇ ಪ್ರಶ್ನೆ, ಹೀರೋ ಬೈಕ್ ಯಾವ ದೇಶಕ್ಕೆ ಸೇರಿದ company? A China, B Bharat, C America, D Brazil. ಉತ್ತರ ಬಿ ಭಾರತ. ಹದಿನಾರನೇ ಪ್ರಶ್ನೆ, ಮೂತ್ರ ಯಾವ ಬಣ್ಣದಲ್ಲಿ ಇದ್ದರೆ ಮನುಷ್ಯ ಸಂಪೂರ್ಣವಾಗಿ ಆರೋಗ್ಯವಂತನಾಗಿ ಇದ್ದಂತೆ? ಎ ತಿಳಿ ಅರಿಶಿಣ, ಬಿ ಕೇಸರಿ, ಸಿ ಗುಲಾಬಿ, ಡಿ ಕೆಂಪು. ಉತ್ತರ ಎ ತಿಳಿ ಅರಿಶಿಣ. ಹದಿನೇಳನೇ ಪ್ರಶ್ನೆ, ಸುಗಂಧ ದ್ರವಗಳ ಮಹಾರಾಜನೆಂದು ಯಾವುದನ್ನು ಕರೆಯುತ್ತೇವೆ? ಎ ಕುಂಕುಮ ಹೂ, ಬಿ ದಾಲ್ಚಿನ್ನಿ, ಸಿ ಏಲಕ್ಕಿ, ಡಿ ಮೆಣಸು. ಉತ್ತರ ಡಿ ಮೆಣಸು. ಹದಿನೆಂಟನೇ ಪ್ರಶ್ನೆ, ಮಹಾತ್ಮ ಗಾಂಧೀಜಿಯವರು ಯಾವ ರಾಜ್ಯದಲ್ಲಿ ಜನಿಸಿದರು? A Uttar Pradesh, B Gujarat, C Karnataka, D Andhra Pradesh. ಉತ್ತರ ಬಿ ಗುಜರಾತ್. ಹತ್ತೊಂಬತ್ತನೇ ಪ್ರಶ್ನೆ, ಚರ್ಮದ ಮೂಲಕ ಶ್ವಾಸ ತೆಗೆದುಕೊಳ್ಳುವ ಜೀವಿ ಯಾವುದು? ಎ ಗೋಸುಂಬೆ, ಬಿ ತೋಳ, ಸಿ ಏಡಿ, ಡಿ ಕಪ್ಪೆ. ಉತ್ತರ ಡಿ ಕಪ್ಪೆ. ಇಪ್ಪತ್ತನೇ ಪ್ರಶ್ನೆ, ಹೊಟ್ಟೆಯಲ್ಲಿ ಹಲ್ಲುಗಳಿರುವ ಪ್ರಾಣಿ ಯಾವುದು? ಎ ಆಮೆ, ಬಿ ಏಡಿ, ಸಿ ಕಪ್ಪೆ, ಡಿ ಮೀನು.
ಉತ್ತರ ಬಿ ಏಡಿ. ಇಪ್ಪತ್ತೊಂದನೇ ಪ್ರಶ್ನೆ, ಆರೋಗ್ಯವಂತ ವ್ಯಕ್ತಿಯ ಸಾಮಾನ್ಯ ರಕ್ತದ ಶುಗರ್ ಮಟ್ಟ ಎಷ್ಟಿರಬೇಕು? ಎ ನೂರಿಪ್ಪತ್ತೈದು, ಬಿ ಎರಡುನೂರ ಇಪ್ಪತ್ತೈದು, ಸಿ ಮುನ್ನೂರ ಇಪ್ಪತ್ತೈದು, ಡಿ ನಾಲ್ಕುನೂರ ಇಪ್ಪತ್ತೈದು. ಉತ್ತರ ಎ ನೂರಿಪ್ಪತ್ತೈದು. ಇಪ್ಪತ್ತೆರಡನೇ ಪ್ರಶ್ನೆ, ಬಿಸಿ ನೀರು ಕುಡಿಯುವ ಅಭ್ಯಾಸ ಇರುವ ಜನರಲ್ಲಿ ಬಾರದೇ ಇರುವ ವ್ಯಾಧಿ ಯಾವುದು? ಎ ಹೃದಯಾಘಾತ, ಬಿ ಪಕ್ಷವಾತ, ಸಿ ಅಸ್ತಮಾ, ಡಿ ಮರೆಗುಳಿತನ. ಉತ್ತರ ಎ ಹೃದಯಾಘಾತ. ಇಪ್ಪತ್ತ್ಮೂರನೇ ಪ್ರಶ್ನೆ, ಪ್ರಧಾನಿ ನರೇಂದ್ರ ಮೋದಿಯವರ ವಯಸ್ಸು ಎಷ್ಟು? ಎ ಎಪ್ಪತ್ತೈದು ವರ್ಷ, ಬಿ ಎಪ್ಪತ್ತೊಂದು ವರ್ಷ, ಸಿ ಅರವತ್ತೆರಡು ವರ್ಷ, ಡಿ ಎಂಬತ್ತೊಂದು ವರ್ಷ. ಉತ್ತರ ಎ ಎಪ್ಪತ್ತೈದು ವರ್ಷ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಯಾವ ಹಣ್ಣು ಅಜೀರ್ಣ ಮತ್ತು ಅತಿಸಾರವನ್ನು ನಿಯಂತ್ರಿಸುತ್ತದೆ? ಎ ಸೇಬು, ಬಿ ದಾಳಿಂಬೆ, ಸಿ ಸೌತೆಕಾಯಿ, ಡಿ ಪೇರಳೆ. ಉತ್ತರ ಬಿ ದಾಳಿಂಬೆ. ಇಪ್ಪತ್ತೈದನೇ ಪ್ರಶ್ನೆ, ವಿಮಾನದ ಟೈರ್ನಲ್ಲಿ ಯಾವ ಗಾಳಿಯನ್ನು ತುಂಬುತ್ತಾರೆ? A nitrogen, B hydrogen, C neon, D helium. ಉತ್ತರ ಎ ನೈಟ್ರೋಜನ್. ಇಪ್ಪತ್ತಾರನೇ ಪ್ರಶ್ನೆ, ಸೂರ್ಯನ ಬೆಳಕು ಭೂಮಿಯನ್ನು ತಲುಪಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಎ ಐದು ನಿಮಿಷಗಳು, ಬಿ ಎಂಟು ನಿಮಿಷಗಳು, ಸಿ ಹನ್ನೆರಡು ನಿಮಿಷಗಳು, ಡಿ ಇಪ್ಪತ್ತು ನಿಮಿಷಗಳು. ಉತ್ತರ ಬಿ ಎಂಟು ನಿಮಿಷ ಇಪ್ಪತ್ತು ಸೆಕೆಂಡ್ಗಳು. ಇಪ್ಪತ್ತೇಳನೇ ಪ್ರಶ್ನೆ, ಇಟಲಿ ದೇಶದ ಕರೆನ್ಸಿ ಯಾವುದು? A euro, B pound, C rupees, D dollar. ಉತ್ತರ ಎ ಯೂರೋ. ಇಪ್ಪತ್ತೆಂಟನೇ ಪ್ರಶ್ನೆ, ಕಾಮಾಲೆ ರೋಗ ಯಾವ ಅವಯವದ ವೈಫಲ್ಯದಿಂದ ಬರುತ್ತದೆ? A liver, B kidney, C ಮೂತ್ರಪಿಂಡ, ಡಿ ಶ್ವಾಸಕೋಶ. ಉತ್ತರ ಎ ಲಿವರ್. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಭಾರತದ ಮೊದಲ ಸುರಂಗ ರೈಲ್ವೆ ನಿರ್ಮಾಣ ಆಗಿದ್ದು ಯಾವ ರಾಜ್ಯದಲ್ಲಿ? A Kolkata, B Chennai, C Mumbai, D Delhi. ಉತ್ತರ ಎ ಕೋಲ್ಕತ್ತಾ. ಮೂವತ್ತನೇ ಪ್ರಶ್ನೆ, ಭಾರತದಲ್ಲಿ ದೇವರಿಗೆ ಗಡಿಯಾರವನ್ನು ಪ್ರಸಾದವಾಗಿ ಅರ್ಪಿಸುವ ದೇವಾಲಯ ಎಲ್ಲಿದೆ? A Uttarakhand, B Gujarat, C Jammu Kashmir, D Uttar Pradesh.
ಉತ್ತರ ಎ ಉತ್ತರಾಖಂಡ.